ನಮಸ್ಕಾರ, ನಾನು ಶ್ರೀವತ್ಸ, ರಂಗಕರ್ಮಿ, ಪತ್ರಕರ್ತ. ಸ್ನೇಹಿತರೆ, ಇದೇನು ಪ್ರಹಸನ ನೋಡಿ. ನಮ್ಮ ಸಿದ್ದರಾಮಯ್ಯ DK Shivakumar joint ಗೌರ್ಮೆಂಟಿನ ಗ್ಯಾರಂಟಿಗಳ ಕಥೆ ಇದೆಯಲ್ಲ, ಇದು ಹೇಗಿದೆ ಅಂದರೆ, ಗಂಡನ ಜೇಬಿನಿಂದ ಹಣ ತೆಗೆದು ಅದೇ ಹಣವನ್ನು ಗಂಡನಿಗೆ ಸಾಲವಾಗಿ ಕೊಟ್ಟ ಹೆಂಡತಿಯ ಕಥೆ ಥರ ಇದೆ.
ಗ್ಯಾರಂಟಿಗಳ ರುಚಿ ತೋರಿಸಿದ್ರೆ ಓಟು ಗಿಟ್ಟಿಸಬಹುದು ಅಂತ ತೋರಿಸಿಕೊಟ್ಟ ಖ್ಯಾತಿ ನಮ್ಮ ಕರ್ನಾಟಕ ಕಾಂಗ್ರೆಸ್ದು. ಈ ಗ್ಯಾರಂಟಿ ಟ್ರಿಕ್ ಈಗ ದೇಶಾದ್ಯಂತ ಕುಖ್ಯಾತಿ ಗಳಿಸಿದೆ. ಕರ್ನಾಟಕದಂತೆಯೇ ಹಲವಾರು ಕಡೆ ಈ ಆಮಿಷದಿಂದ ವೋಟ್ ಬರೋದು ಗ್ಯಾರಂಟಿ ಅನ್ನೋದು ಗೊತ್ತಾಗಿದೆ. ಆದ್ರೆ ನಿಧಾನವಾಗಿ ಜನಕ್ಕೆ ಗೊತ್ತಾಗ್ತಿರೋದೇನಂದ್ರೆ, ಗ್ಯಾರಂಟಿಗೆ ಹೊಂದಿಸಬೇಕಾದ ದುಡ್ಡು ನಮ್ಮ ಜೇಬಿನಿಂದಲೇ ಹೋಗುತ್ತದೆ ಅನ್ನೋದು. ಯಾಕಂದ್ರೆ ಗ್ಯಾರಂಟಿಗಳ ನೆಪದಲ್ಲಿ ಕೊಟ್ಟ ಹಣದ ದುಪ್ಪಟ್ಟನ್ನ ಬೆಲೆ ಏರಿಕೆ ರೂಪದಲ್ಲಿ ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ತಿದೆ. ಬಸ್ ದರ, ವಿದ್ಯುತ್ ದರ, ರಿಜಿಸ್ಟ್ರೇಷನ್ ದರ, ಹಾಲಿನ ದರ, ಆಲ್ಕೋಹಾಲಿನ ದರ, ಸೈಟುಗಳ ಮಾರ್ಗದರ್ಶಿ ದರ, ಹೀಗೆ ಕಳೆದ ಒಂದೇ ವರ್ಷದಲ್ಲಿ ಯಾವ ರೇಟು ಜಾಸ್ತಿ ಆಗಿಲ್ಲ ಹೇಳಿ? ಅಷ್ಟೇ ಸಾಲದು ಅನ್ನೋ ಹಾಗೆ ಈಗ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಜಂಟಿ ಸರ್ಕಾರ ಇದೀಗ ಪೆಟ್ರೋಲ್ ಡೀಸೆಲ್ ಮೇಲಿನ ತೆರಿಗೆ ಏರಿಸಿ ಜನಸಾಮಾನ್ಯರಿಗೆ ಮತ್ತೆ ಬರೆ ಎಳೆದಿದೆ. ಈ ಏರಿಕೆ ಬೆನ್ನಲ್ಲೇ ಮತ್ತೆ ಬಸ್ ಟಿಕೆಟ್ ರೇಟುಗಳು ಸಹಜವಾಗಿ ಏರೇ ಏರುತ್ತವೆ. ಜೊತೆಗೆ ನೀರಿನ ರೇಟು ಸದ್ದಿಲ್ಲದೆ ಹೆಚ್ಚಾದ್ರೂ ಆಶ್ಚರ್ಯ ಇಲ್ಲ.
ಮನೆ ಒಡತಿಗೆ ಗೃಹಲಕ್ಷ್ಮಿ ಹೆಸರಲ್ಲಿ ತಿಂಗಳಿಗೆ 2000 ರೂಪಾಯಿ ಕೊಡ್ತೀವಿ ಅಂದರು. ಈ ಬೆನ್ನಲ್ಲೇ ಮದ್ಯದ ಬೆಲೆ ಜಾಸ್ತಿ ಆಯಿತು. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅಂದರು. ನಂತರ ಬಸ್ ಪ್ರಯಾಣದ ದರವನ್ನು ಹೆಚ್ಚಿಸಿ ಟಿಕೆಟ್ ಕೊಳ್ಳುವವರ ಜೇಬಿಗೆ ಕನ್ನ ಹಾಕಿದ್ರು. 200 ಯೂನಿಟ್ವರೆಗೆ ವಿದ್ಯುತ್ ಫ್ರೀ ಅಂದರು. ಗೊತ್ತೇ ಆಗದ ಹಾಗೆ ವಿದ್ಯುತ್ ದರ ಏರಿಸಿದ್ರು. ಅನ್ನಭಾಗ್ಯ, ವಿದ್ಯಾನಿಧಿ ಅಂತ ಜನರನ್ನು ನಂಬಿಸಿ ನೀರಿನ ಬೆಲೆ, ಹಾಲಿನ ಬೆಲೆ ಏರಿಸ್ಕೊಂಡು ಬಂದರು. ಈಗ ಡೀಸೆಲ್, ಪೆಟ್ರೋಲ್ ಬೆಂಕಿ ಹೊತ್ಕೊಂಡಿದೆ.
ವಿದ್ಯುತ್ ಫ್ರೀ ಎಂದಿದ್ದ ಸರ್ಕಾರ ಸದ್ದಿಲ್ಲದೆ ಪ್ರತಿ ಯೂನಿಟ್ ವಿದ್ಯುತ್ ದರದಲ್ಲಿ 50ರಿಂದ 60 ಪೈಸೆ ಏರಿಕೆ ಮಾಡಿತ್ತು. ಮಹಿಳೆಯರಿಗೆ ಬಸ್ ಪ್ರಯಾಣ ಫ್ರೀ ಎಂದು ಹೇಳಿ ಶೇಕಡ 15ರಿಂದ 20ರಷ್ಟು ಬಸ್ ಪ್ರಯಾಣ ದರ ಏರಿಕೆ ಮಾಡಿತ್ತು. ಜನಸಾಮಾನ್ಯರು ಕುಡಿಯೋ ಲೋಕಲ್ ಮದ್ಯದ ಬೆಲೆಯನ್ನು ಶೇಕಡ 10ರಿಂದ 20ರಷ್ಟು ಏರಿಸಿತ್ತು. ಹಾಲಿನ ದರ ಪ್ರತಿ ಲೀಟರ್ಗೆ 5 ರೂಪಾಯಿ ಜಾಸ್ತಿ ಮಾಡಿತ್ತು. ಆಸ್ತಿ ಪರಭಾರೆ ಮಾಡುವಾಗ ಹಾಕುವ ಶುಲ್ಕ ದುಪ್ಪಟ್ಟು ಮಾಡಿತ್ತು. ಮುದ್ರಾಂಕ ಶುಲ್ಕದಲ್ಲಿ ಹಲವಾರು ಪಟ್ಟು ಏರಿಕೆ ಮಾಡಿತ್ತು. 500 ರೂಪಾಯಿ ಇದ್ದ ದತ್ತು ಸ್ವೀಕಾರ ಪತ್ರದ ಶುಲ್ಕ ಡಬಲ್ ಮಾಡಿ 1000 ರೂಪಾಯಿಗೆ ಏರಿಸಿತ್ತು. 20 ರೂಪಾಯಿ ಸ್ಟಾಂಪ್ ಪೇಪರ್ನಲ್ಲಿ ಮಾಡಿಸಬಹುದಾಗಿದ್ದ ಅಫಿಡವಿಟ್ ರೇಟನ್ನ 100 ರೂಪಾಯಿಗೆ ಏರಿಸಿತ್ತು. 100 ರೂಪಾಯಿ ಇದ್ದ ಡಿವೋರ್ಸ್ ಪ್ರಮಾಣ ಪತ್ರದ ಮುದ್ರಾಂಕ ಶುಲ್ಕವನ್ನ 500 ರೂಪಾಯಿ ಮಾಡಿತ್ತು. ಪವರ್ ಆಫ್ ಅಟಾರ್ನಿ ಶುಲ್ಕ 100ರಿಂದ 500, ಆಸ್ತಿ ಪರಭಾರೆ ಮುದ್ರಾಂಕ ಶುಲ್ಕ 100ರಿಂದ 200 ರೂಪಾಯಿ. ಹೀಗೆ ಎಲ್ಲವನ್ನೂ ಏರಿಸಿಕೊಳ್ಳುತ್ತಲೇ ಬಂದಿರುವ ಸಿದ್ದರಾಮಯ್ಯ ಡಿಕೆಶಿ ಜಂಟಿ ಸರ್ಕಾರ ಇಷ್ಟು ದಿನದಲ್ಲಿ ಕೊಟ್ಟಿರುವ ಒಂದು ಗ್ಯಾರಂಟಿಯಾದ ಗ್ಯಾರಂಟಿ ಏನಂದ್ರೆ, ಬೇಕಾಬಿಟ್ಟಿ ರೇಟು ಹೆಚ್ಚು ಮಾಡೋ ಗ್ಯಾರಂಟಿ.
ಈಗ ಪೆಟ್ರೋಲ್ ಡೀಸೆಲ್ ರೇಟು ಏಕಾಏಕಿ 3-3.5 ರೂಪಾಯಿ ಹೆಚ್ಚಾಗಿದೆ. ಇದರಿಂದಾಗಿ ಸಾರಿಗೆ ನಿಗಮಗಳಿಗೆ ನ್ಯಾಚುರಲಿ ಹೊರೆಯಾಗುತ್ತೆ. ಅವು ನ್ಯಾಚುರಲಿ ಟಿಕೆಟ್ ರೇಟನ್ನು ಹೆಚ್ಚು ಮಾಡೋಕ್ಕೆ ಡಿಮ್ಯಾಂಡ್ ಇಡ್ತವೆ. ಅದಕ್ಕೆ ಸರ್ಕಾರ ಖಂಡಿತ ರೈಟ್ ರೈಟ್ ಅಂತ ಹೇಳೇ ಹೇಳುತ್ತೆ. ಹಾಗೇನಾದರೂ ಆದರೆ ಸದ್ಯದಲ್ಲೇ ಬಸ್ ಪ್ರಯಾಣ ದರ ಮತ್ತೊಮ್ಮೆ ಏರೇ ಏರುತ್ತೆ. ಈ ಸರ್ಕಾರ ಬಂದು ಒಂದು ವರ್ಷವಾಯಿತು, ಯಾವ ಊರಲ್ಲೂ ಒಂದೂ ಅಭಿವೃದ್ಧಿ ಆಗಿಲ್ಲ. ಕನಿಷ್ಠ ಪಕ್ಷ ರಸ್ತೆಗಳಲ್ಲಿ ಬಿದ್ದ ಗುಂಡಿಗಳನ್ನು ಮುಚ್ಚೋದಕ್ಕೂ ಈ ಸರ್ಕಾರದ ಕೈಯಲ್ಲಿ ಆಗಿಲ್ಲ.
ಈ congress ಸರ್ಕಾರ ಬಂದಾಗಿನಿಂದ ಮೇ 19ರವರೆಗೆ ಗ್ಯಾರಂಟಿ ಯೋಜನೆಗಳಿಗಾಗಿ ಒಟ್ಟು 44,816 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಇದರಲ್ಲಿ ಗೃಹಜ್ಯೋತಿ ಯೋಜನೆಗೆ 10,207 ಕೋಟಿ ರೂಪಾಯಿ, ಶಕ್ತಿ ಯೋಜನೆಗೆ 4,054 ಕೋಟಿ ರೂಪಾಯಿ, ಅನ್ನಭಾಗ್ಯ ಯೋಜನೆಗೆ 7,364 ಕೋಟಿ ರೂಪಾಯಿ ಹಾಗೂ ಯುವ ನಿಧಿಗೆ 93 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ಆದ್ರೆ ಅಭಿವೃದ್ಧಿ ಅಂದ್ರೆ ಇದಿಷ್ಟೇ ಅಲ್ಲ. ಈ ಗ್ಯಾರಂಟಿಗಳಿಂದ ಯಾರ ಅಭಿವೃದ್ಧಿಯೂ ಆಗೋದಿಲ್ಲ. ಒಂದ್ ಕೈಲಿ ಕೊಟ್ಟು ಇನ್ನೊಂದ್ ಕೈಲಿ ಸರ್ಕಾರವೇ ಕಿತ್ತುಕೊಳ್ಳುತ್ತಿರೋದ್ರಿಂದ ಸರ್ಕಾರದ ಆದಾಯ ಹೆಚ್ಚಾಗ್ತಿದೆಯೇ ಹೊರತು ಜನರ ಜೀವನ ಮಟ್ಟ ಯಾವ ಕಾರಣಕ್ಕೂ ಸುಧಾರಿಸಿಲ್ಲ. ಹೀಗಾಗಿಯೇ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಗಳಿಗೆ ಜನ ಮಣೆ ಹಾಕಿಲ್ಲ. ಗ್ಯಾರಂಟಿ ಹೆಸರೇಳ್ಕೊಂಡು ಬಂದ congress ಗೆ ತಕ್ಕ ಪಾಠ ಕಲಿಸಿದ್ದಾರೆ.
ಇದೆಲ್ಲದರಿಂದ ಈಗ ಏನಾಗಿದೆ ಅಂದರೆ, congress ಶಾಸಕರ ಪೈಕಿಯೇ ಬಹುತೇಕರಿಗೆ ಈ ಗ್ಯಾರಂಟಿಗಳನ್ನು ಮುಂದುವರಿಸೋದು ಇಷ್ಟವಿಲ್ಲ. ನೇರವಾಗಿ ಕೆಲವರು ಜನರಿಗೆ ಗ್ಯಾರಂಟಿಗಳು ಬೇಡ ಅನ್ಸತ್ತೆ, ಅವುಗಳನ್ನು ಕೈ ಬಿಟ್ಬಿಡೋಣ ಅಂತ ವರಾತ ತೆಗೆದಿದ್ದಾರೆ. ಇನ್ನು ಕೆಲವರು ನಮಗೆ ಅನುದಾನ ಕೊಡದೇ ಹೋದರೆ ನಾವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಜಂಜಾಟದಲ್ಲಿ ಜನಸಾಮಾನ್ಯರು ನಲುಗಿ ಹೋಗ್ತಾ ಇದ್ದಾರೆ. ಏನು ಮಾಡೋಕ್ಕಾಗುತ್ತೆ? ಸಾಮಾನ್ಯ ಜನಕ್ಕೆ ಸಿಗೋ ನಿಜವಾದ ಗ್ಯಾರಂಟಿ ಅಂದರೆ ಜಂಜಾಟನೇ ತಾನೇ. ನಮಸ್ಕಾರ.